ಎಲ್ರಿಗೂ ನಮಸ್ಕಾರ, primanu T V Kannada YouTube ಚಾನಲ್ಗೆ ಸ್ವಾಗತ. ಆ, ಎಲ್ಲರೂ ಕೂಡ T E T ಎಕ್ಸಾಮ್ನ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ, because ತುಂಬ ಈಸಿ ಇತ್ತು ಪ್ರಶ್ನೆ ಪತ್ರಿಕೆ ಕೂಡ. ಸೊ ಕ್ವಿಕ್ಕಾಗಿ KEY ANSWERSನ ನೋಡಿಬಿಡೋಣ. ಸೊ ಇಲ್ಲಿ ನಾನು ಕನ್ನಡ ಕೀ ಆನ್ಸರ್ನ ಫಸ್ಟ್ ಹೇಳ್ಬಿಡ್ತೀನಿ. ಸೊ ಇದಕ್ಕೆ ಕ್ವೆಶನ್ ನಾನು ಮತ್ತೆ ಓದ್ತಾ ಕೂತ್ಕೊಳ್ಳಲ್ಲ, ಆನ್ಸರ್ನ ಪಟ್ಪಟ್ ಅಂತ ಹೇಳ್ತಾ ಹೋಗ್ತೀನಿ, ನೀವು ನೋಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ಫಸ್ಟ್ ಒನ್ಗೆ ಇದು ಪೇಪರ್ ಟೂ ಆಗಿರುತ್ತೆ, ಲ್ಯಾಂಗ್ವೇಜ್ ಒನ್ ಕನ್ನಡ ಪೇಪರ್ ಆಗಿರುತ್ತೆ. ಸೊ ಫಸ್ಟ್ ಒನ್ಗೆ ಬಂದುಬಿಟ್ಟು ಇಲ್ಲಿ ಆಪ್ಷನ್ ಎರಡು ಮನಸ್ಸಿನ ಆಳದಲ್ಲಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಆ್ಯಂಡ್ ಎರಡನೇದು ಎರಡನೇ ಒಂದು ಪ್ರಶ್ನೆಗೆ ಆಪ್ಷನ್ ನಾಲ್ಕು, ಮೂರನೇ ಪ್ರಶ್ನೆಗೆ ನಾ ಆಪ್ಷನ್ ಒನ್ ಏನು ಸಾರಿ ಮೂರು, ಆಪ್ಷನ್ ಮೂರು ಅಜ್ಞಾನ ಆಗುತ್ತೆ. ನಾಲ್ಕನೇ ಒಂದು ಪ್ರಶ್ನೆಗೆ ತುಣುಕು ಏನು ವಸ್ತುವಿನಲ್ಲಿ ಅಪಾರ ಶಕ್ತಿ ಇದೆ ಅಂತ ಹೇಳಿದ ಯಾರು? ಐನ್ಸ್ಟೀನ್. ಚಿಂತಾಮಣಿ ಅಂತ ಹೇಳಿದ್ರೆ ಏನೋ ಬಯಸಿದ್ದನ್ನು ನೀಡುವಂತಹ ಒಂದು ಶಕ್ತಿ. ಮನುಷ್ಯನ ಮನಸ್ಸು ಬಾಲ್ಯದಿಂದ ಹರಿಯುತ್ತಿರ್ತಕ್ಕಂಥ ಒಂದು ಜಾಗ ಹೊರಗಡೆ. ಸಹಸ್ರಾರು ವರ್ಷಗಳಿಂದ ಜನ ತಿಳಿದಿರುವುದು ಏನು ಅಂತ ಹೇಳಿದ್ರೆ ಭೂಮಿ ಚಪ್ಪಟೆಯಾಗಿದೆ ಅಂತ. ಅಂತರ್ ಅಂತರ್ಯ ದಾಳ ಇದರಲ್ಲಿ ಇರ್ತಕ್ಕಂತಹ ಒಂದು ಸಣ್ಣ ಸಂಧಿ ಎಣ್ ಸಂಧಿ ಆಗಿರುತ್ತೆ. ಒಂಬತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ನವ ಸಂವತ್ಸರ ಭೂಮಿಗೆ ಬರುವುದನ್ನು ಬರುವಾಗ ಇದನ್ನ ತರುವುದು ಯಾವುದನ್ನು ತಗೊಂಬರುತ್ತೆ ಭೂಮಿಗೆ ಬರಬೇಕಾದ್ರೆ ಅಂತ. ಸೊ ಆಪ್ಷನ್ ಮೂರು ಸುರಲೋಕದ ಸಂಪದ. ದಬ್ಬು ಇದು ದಬ್ಬುವುದು ಇದನ್ನು ಡ್ಯಾಶ್ ಅಂತ ಕೇಳಿದರೆ. ಹತ್ತನೇ ಪ್ರಶ್ನೆಗೆ ಆಪ್ಷನ್ ಎರಡು ಉರಿಯಬೇಕಾಗಿರುವುದು ಸತ್ಯದ ಊದಿನ ಕಡ್ಡಿ. ಹನ್ನೆರಡನೇ ಪ್ರಶ್ನೆ ನವ ಸಂವತ್ಸರ ಮೀಸಲಾಗಿರುವುದು ಪ್ರೇಮಕ್ಕೆ. ಕಲಿಮಲ್ಲ ಬೇವು ಬೆಲ್ಲ ಸವಿಯುವವನು. ಸಂವತ್ಸರದೊಂದಿಗೆ ನಮ್ಮನ್ನು ಕರೆತ ಕರೆದಿರುವುದು ಯುಗಾದಿ. ಹೆಜ್ಜೇನು ಪದದಲ್ಲಿರುವ ಒಂದು ಸಮಾಸ ಕರ್ಮಧಾರೆಯ ಸಮಾಸ. ವೈಕುಂಠ ಆಪ್ಷನ್ ಮೂರು, ಆಪ್ಷನ್ ಮೂರು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಆತ್ಮಾರ್ಥಕ ಸರ್ವನಾಮ ಆಪ್ಷನ್ ಎರಡು. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ದ್ವಿರುಕ್ತಿಗೆ ಉದಾಹರಣೆ ಏನು ಅಂತ ಕೇಳಿದ್ದಾರೆ. ಸೊ ತುತ್ತ ತುದಿ ಮತ್ತು ಎಲೆಲೆ, so A and B option ಮೂರು. ವಿದ್ಯಾರ್ಥಕ ಅಂತ ಹೇಳಿದ್ರೆ ಮಾಡುವಿಯ. ಆ್ಯಂಡ್ ಸ್ವಾವಲಂಬನೆ ಪದದ ಆಪೋಸಿಟ್ ವರ್ಡ್ ಬಂದ್ಬಿಟ್ಟು ಪರಾವಲಂಬನೆ. ಆಲಿಸುವಿಕೆ ದೋಷಕ್ಕೆ ಸೂಕ್ತವಲ್ಲದೆ ಇರತಕ್ಕಂತಹ ಒಂದು ಕಾರಣ ಮೂರನೇ ಆಪ್ಷನ್ನು. ಇಪ್ಪತ್ತೆರಡನೇ ಒಂದು ಪ್ರಶ್ನೆಗೆ ಆನ್ಸರ್ ಬಂದ್ಬಿಟ್ಟು ಇಲ್ಲಿ ಆಪ್ಷನ್ ನಾಲ್ಕು ಮಕ್ಕಳ ಚಟುವಟಿಕೆಗೆ ಅವಕಾಶ ಇರಲ್ಲ. ಗದ್ಯ ಬೋಧನೆಯ ಗುರಿ ಅಂತ ಕೇಳಿದರೆ twenty third question twenty third ಕ್ವೆಶನ್ಗೆ option ಮೂರು ಸರಿಯಾದ ಆನ್ಸರ್ ಆಗುತ್ತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ನಾಲ್ಕು. ನೆಕ್ಸ್ಟ್ ಇಪ್ಪತ್ತೈದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಇಪ್ಪತ್ತೈದನೇದಕ್ಕೆ ಆಪ್ಷನ್ ಮೂರು ಮೂಲ ಮೂಲ ಪಠ್ಯವನ್ನು ಆಧಾರವಾಗಿಟ್ಕೊಂಡು ಹೊಸ ಪಠ್ಯವನ್ನು ಸೃಜಿಸುವುದು ಅನ್ನೋದು. ಆ್ಯಂಡ್ ಇಪ್ಪತ್ತ ಆರನೇ ಒಂದು ಪ್ರಶ್ನೆಗೆ ಆಪ್ಷನ್ ಎರಡು. ಇಪ್ಪತ್ತೇಳನೇ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ ಗ್ರಂಥಾಲಯ ಕಾರ್ಯಾಚರಣೆ ಆಗುತ್ತೆ. ಭಾಷಾ ಪ್ರಯೋಗದಲ್ಲಿ ಭಾಷೆಯನ್ನು ಕಲಿಸೋದಿಕ್ಕೆ ಸೂಕ್ತವಲ್ಲದೆ ಇರತಕ್ಕಂತಹ ಒಂದು ಮೆಥಡು. ಇಪ್ಪತ್ತೆಂಟನೇ ಒಂದು ಪ್ರಶ್ನೆ ಲಿಖಿತ ಪರೀಕ್ಷೆಯ ಅನುಕೂಲವಲ್ಲದು ಏನು, ಲಿಖಿತ ಪರೀಕ್ಷೆಯ ಒಂದು ಅನಾನುಕೂಲ ಯಾವುದು ಅಂತ ಕೇಳಿದರೆ ಆಪ್ಷನ್ ಮೂರು ದೊಡ್ಡ ಗುಂಪು ನಿರ್ವಹಣೆ. ಪ್ರಶ್ನೆ ಪತ್ರಿಕೆಯ ಕನ್ನಡಿ ನೀಲಿ ನೀಲಿ ನಕಾಶೆ ಅಂದರೆ ಬ್ಲೂ ಪ್ರಿಂಟ್ ನೀಲ ನಕಾಶೆ. ಆ್ಯಂಡ್ ಲಾಸ್ಟ್ ಒನ್ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿಂದುಳಿಕೆ ಹಿಂದುಳಿಕೆಗೆ ಕಾ ಸೂಕ್ತವಲ್ಲದೆ ಇರತಕ್ಕಂತಹ ಒಂದು ಕಾರಣ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಆಪ್ಷನ್ ಮೂರು ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ್ದು ಆನ್ಸರ್ ಆಗುತ್ತೆ. ಸೊ ಮೂವತ್ತು ಮಾರ್ಕ್ಸಿಗೆ ಇದಿಷ್ಟು ಕರೆಕ್ಟ್ ಆಗಿರ್ತಕ್ಕಂತಹ ಒಂದು KEY ANSWERS ಆಗಿರುತ್ತೆ. ಸೊ ಇದಕ್ಕೂ ಮೇಲೆ ಪಕ್ಕಾ KEY ANSWERS ಬೇಕಂದರೆ ಇನ್ನು ಸ್ವಲ್ಪ ದಿನ ಒಂದು ಟೂ ತ್ರೀ ಡೇಸಲ್ಲಿ ಅಫಿಷಿಯಲ್ KEY ANSWERS ಬಿಡ್ತಾರೆ. ಸೊ ಇದು ನಾನು ಹೇಳಿರೋದು ನೈಂಟಿ ನೈನ್ ಪರ್ಸೆಂಟ್ ಕರೆಕ್ಟಾಗಿದೆ ಆನ್ಸರು. ಸೊ ಚೆಕ್ ಮಾಡ್ಕೊಳ್ಳಿ.